ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಜನಿಸಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ ಪಿತೃಋಣ, ದೇವಋಣ ಹಾಗೂ ಋಷಿ ಋಣಗಳು ಇರುತ್ತವೆ. ಈ ಋಣಗಳಿಂದ ಮುಕ್ತಿ ಹೊಂದಿದ್ದಲ್ಲಿ ಮಾತ್ರ ಆ ವ್ಯಕ್ತಿಗೆ ಸದ್ಗತಿ ದೊರೆಯುತ್ತದೆ ಎಂದು ನಮ್ಮ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ದೇವಾನುದೇವತೆಗಳಿಗೆ ಯಜ್ಞದಲ್ಲಿ ಹವಿಸ್ಸನ್ನು ಕೊಡುವುದರ ಮೂಲಕ ದೇವಋಣದಿಂದ ಮುಕ್ತರಾಗಬಹುದು. ಋಷಿಮುನಿಗಳು ಹಾಗೂ ಸಾಧು ಸಂತರ ವಿಚಾರಗಳನ್ನು ಮತ್ತು ಆದರ್ಶಗಳನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಮತ್ತು ಅವುಗಳನ್ನೆಲ್ಲ ಪ್ರಚಾರ ಮಾಡುವುದರಿಂದ ಋಷಿ ಋಣದಿಂದ ಮುಕ್ತರಾಗಬಹುದು. ಹಾಗೆಯೇ ಪಿತೃಋಣ ಎಂದರೆ ಮನುಷ್ಯ ತೀರಿಸಲೇಬೇಕಾದಂತಹ ಬಹುಮುಖ್ಯ ಋಣಗಳಲ್ಲೊಂದಾಗಿದೆ. ಪಿತೃ ಎಂದರೆ ನಮ್ಮ ಪೂರ್ವಜರು ಎಂದರ್ಥ. ಏಕೆಂದರೆ ನಮಗೆ ಈ ದೇಹ ದೊರೆತಿರುವುದೇ ನಮ್ಮ ಪಿತೃಗಳಿಂದ. ಅವರಿಂದಾಗಿಯೇ ಪಡೆದ ಶರೀರವಿರುವ ತನಕ ನಾವು ಅವರಿಗೆ ಋಣಿಯಾಗಿರಲೇಬೇಕು. ಪಿತೃಗಳು ಮೆಚ್ಚಿ ಆಶೀರ್ವಾದವನ್ನು ಮಾಡಿದರೆ ಅದಕ್ಕಿಂತ ಹೆಚ್ಚಿನ ಬಲ ಮತ್ತೊಂದಿಲ್ಲ. ಪಿತೃಋಣವನ್ನು ತೀರಿಸಿಕೊಳ್ಳುವ ಸಲುವಾಗಿ ನಾವು ಮಾಡುವಂತಹ ಪ್ರಕ್ರಿಯೆಯನ್ನೇ ಶ್ರಾದ್ದ ಕರ್ಮ ಅಥವಾ ಆಡುಭಾಷೆಯಲ್ಲಿ ತಿಥಿ ಎನ್ನಲಾಗುತ್ತದೆ. ಪಿತೃಗಳಿಗಾಗಿ ಮಾಡುವ ಈ ಶ್ರಾದ್ದ ಕಾರ್ಯಕ್ಕೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಹದಿನೈದು ದಿನಗಳು ಮೀಸಲಾಗಿರುತ್ತವೆ. ಈ ಹದಿನೈದು ದಿನಗಳ ಪರ್ವಕಾಲವನ್ನೇ ಪಿತೃಪಕ್ಷ ಅಥವಾ ಪಕ್ಷಮಾಸ ಎನ್ನಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ವರ್ಷದಲ್ಲಿ ಪಿತೃಪಕ್ಷ ಸೆಪ್ಟೆಂಬರ್ ಹದಿನೆಂಟರಿಂದ ಆರಂಭವಾಗಿ ಅಕ್ಟೋಬರ್ ಎರಡರವರೆಗೂ ಇರುತ್ತದೆ. ಏಕೆ ಈ ಹದಿನೈದು ದಿನಗಳ ಅವಧಿಯನ್ನೇ ಪಿತೃಪಕ್ಷ ಎನ್ನಲಾಗುತ್ತದೆ? ಈ ಪಿತೃಪಕ್ಷಕ್ಕೆ ಏಕಿಷ್ಟು ಮಹತ್ವವಿದೆ? ಈ ಪಿತೃಪಕ್ಷದಲ್ಲಿ ನಾವು ಏನನ್ನು ಮಾಡಬೇಕು? ಬನ್ನಿ ಇತ್ಯಾದಿ ಈ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ಪ್ರತಿ ವರ್ಷ ಭಾದ್ರಪದ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷವನ್ನು ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ. ಅಂದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಮಹಾಲಯ ಅಮಾವಾಸ್ಯೆಯ ದಿನದವರೆಗಿನ ಹದಿನೈದು ದಿನಗಳೇ ಪಿತೃಪಕ್ಷವಾಗಿರುತ್ತದೆ. ಈ ಹದಿನೈದು ದಿನಗಳಲ್ಲಿ ಮದುವೆ, ಉಪನಯನ, ಚೂಡಾಕರ್ಮ ಮುಂತಾದ ದೇವತಾ ಕಾರ್ಯಗಳನ್ನು ಮಾಡುವುದಿಲ್ಲ. ಏಕೆಂದರೆ ಈ ದಿನಗಳು ಪಿತೃಕಾರ್ಯಕ್ಕೆ ಮೀಸಲಿಡಲಾಗಿವೆ.
ನಮ್ಮ ಕುಟುಂಬದಲ್ಲಿ ಗತಿಸಿದಂತಹ ಪೂರ್ವಜರ ಹಸಿವು ಮತ್ತು ತೃಷೆಯ ನಿವಾರಣೆಗೆ ಶ್ರದ್ಧಾ ಭಕ್ತಿಯಿಂದ ಪಿಂಡದಾನ ಹಾಗೂ ಜಲತರ್ಪಣಗಳನ್ನು ನೀಡುವಂತಹ ಪ್ರಕ್ರಿಯೆಯನ್ನೇ ಶ್ರಾದ್ದ ಕರ್ಮ ಎನ್ನಲಾಗುತ್ತದೆ. ಪಿತೃಪಕ್ಷದಲ್ಲಿ ಆಚರಿಸುವ ಪಿತೃ ಕಾರ್ಯಗಳು ಪಂಚಮಹಾಯಜ್ಞಗಳಲ್ಲಿ ಒಂದಾಗಿವೆ. ಕೆಲವರು ವ್ಯಕ್ತಿ ಸತ್ತ ತಿಥಿಯಂದೇ ಪ್ರತಿ ವರ್ಷ ಶ್ರಾದ್ದ ಕಾರ್ಯಗಳನ್ನು ಮಾಡುತ್ತಾರೆ. ಹಾಗೇನಾದರೂ ವ್ಯಕ್ತಿ ಸತ್ತ ತಿಥಿ ತಿಳಿಯದಿದ್ದಲ್ಲಿ ಪಿತೃಪಕ್ಷದಲ್ಲಿ ಅವರ ಶ್ರಾದ್ದ ಕಾರ್ಯವನ್ನು ಮಾಡಬಹುದು. ಅಲ್ಲದೆಯೇ ಅಕಾಲಿಕ ಮರಣ ಹೊಂದಿದವರಿಗೆ ಪಿಂಡದಾನ ಹಾಗೂ ತರ್ಪಣಾದಿಗಳನ್ನು ಮಾಡಲು ಸಹ ಪಿತೃಪಕ್ಷ ಪ್ರಾಶಸ್ತ್ಯವಾಗಿರುತ್ತದೆ. ಯಾರಿಗೆ ಶ್ರಾದ್ದ ಕರ್ಮವನ್ನು ಮಾಡಬೇಕು? ನಮ್ಮ ಹಿಂದೂ ಧರ್ಮದ ಪ್ರಕಾರ ನಮ್ಮ ಮೂರು ತಲೆಮಾರಿನ ಪೂರ್ವಜರು ಪಿತೃಲೋಕದಲ್ಲಿ ನೆಲೆಸಿರುತ್ತಾರೆ. ಕೆಲವರು ಪಿತೃಲೋಕವು ಸ್ವರ್ಗದ ದಕ್ಷಿಣ ದಿಕ್ಕಿನಲ್ಲಿದೆ ಎಂದು ನಂಬಿದರೆ, ಮತ್ತೆ ಕೆಲವರು ಭೂಮಿ ಮತ್ತು ಸ್ವರ್ಗದ ಮಧ್ಯದಲ್ಲಿದೆ ಈ ಪಿತೃಲೋಕ ಎಂದು ನಂಬುತ್ತಾರೆ. ಈ ಲೋಕದ ಅಧಿಪತಿ ಯಮದೇವರಾಗಿರುತ್ತಾರೆ. ಯಾವಾಗ ಪ್ರಸ್ತುತ ತಲೆಮಾರಿನ ವ್ಯಕ್ತಿ ತೀರಿಕೊಳ್ಳುತ್ತಾನೋ ಆಗ ಅವನ ಮೂರು ತಲೆಮಾರಿನ ಹಿಂದಿನ ವ್ಯಕ್ತಿ ಪಿತೃಲೋಕದಿಂದ ಸ್ವರ್ಗಲೋಕಕ್ಕೆ ತೆರಳುತ್ತಾನೆ. ನಂತರ ಆ ವ್ಯಕ್ತಿಗೆ ತರ್ಪಣದ ಅವಶ್ಯಕತೆ ಇರುವುದಿಲ್ಲ. ಹೀಗಾಗಿ ಪಿತೃಲೋಕದಲ್ಲಿರುವ ಮೂರು ತಲೆಮಾರಿನ ಹಿರಿಯರಿಗೆ ಮಾತ್ರ ಶ್ರಾದ್ದ ಕರ್ಮವನ್ನು ಮಾಡಲಾಗುತ್ತದೆ. ಅಂದರೆ ವ್ಯಕ್ತಿಯ ತಂದೆ, ಅಜ್ಜ ಮತ್ತು ಮುತ್ತಜ್ಜ ಹೀಗೆ ಮೂರು ತಲೆಮಾರಿಗೆ ಮಾತ್ರ ಶ್ರಾದ್ದ ಕರ್ಮವನ್ನು ಮಾಡಿ ತರ್ಪಣವನ್ನು ನೀಡಬೇಕಾಗುತ್ತದೆ. ಪಿತೃಪಕ್ಷದಲ್ಲಿ ಶ್ರಾದ್ದದ ಮಹಿಮೆ. ಪಿತೃಪಕ್ಷದ ಆರಂಭದಲ್ಲಿ ಸೂರ್ಯದೇವನು ಕನ್ಯಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಆಗ ಪಿತೃಲೋಕದಲ್ಲಿರುವ ಪಿತೃಗಳು ಸೂಕ್ಷ್ಮ ರೂಪದಿಂದ ತಮ್ಮ ವಂಶಸ್ಥರ ಮನೆಗಳಿಗೆ ಆಗಮಿಸುತ್ತಾರೆ ಎನ್ನುವ ಪ್ರತೀತಿ ಇದೆ. ಆ ಸಮಯದಲ್ಲಿ ಪಿತೃಗಳಿಗೆ ಶ್ರಾದ್ದ ಕರ್ಮವನ್ನು ಮಾಡಿ ಅವರಿಗೆ ತರ್ಪಣ ಪಿಂಡದಾನವನ್ನು ಮಾಡುವುದರಿಂದ ಅವರು ಅವುಗಳನ್ನೆಲ್ಲ ಸ್ವೀಕರಿಸಿ ತೃಪ್ತರಾಗುತ್ತಾರೆ ಎಂದು ಗರುಡ ಪುರಾಣ ನಮಗೆ ತಿಳಿಸಿಕೊಡುತ್ತದೆ. ಇದರಿಂದ ಅವರ ಆಶೀರ್ವಾದವು ದೊರೆತು ನಮ್ಮ ಮುಂದಿನ ಪೀಳಿಗೆ ಮತ್ತು ಕುಟುಂಬಕ್ಕೆ ಶ್ರೇಯಸ್ಸು ಲಭಿಸುತ್ತದೆ. ಶ್ರಾದ್ದ ಕಾರ್ಯವನ್ನು ವರ್ಷದಲ್ಲಿ ಒಂದು ದಿನ ಮಾಡಿದರೂ ಸಹ ಪಿತೃಗಳಿಗೆ ಅನುದಿನವೂ ಅದರ ಫಲ ಲಭಿಸುತ್ತದೆ. ದೇವತಾ ಕಾರ್ಯಕ್ಕಿಂತಲೂ ಪಿತೃಕಾರ್ಯ ಬಹಳ ಶ್ರೇಷ್ಠ. ಯಾರು ಪಿತೃಗಳ ಶ್ರಾದ್ದವನ್ನು ಮಾಡುವುದಿಲ್ಲವೋ ಅವರು ಮಾಡುವ ದೇವತಾ ಕಾರ್ಯಗಳು, ಪೂಜೆ ಪುನಸ್ಕಾರಗಳನ್ನು ದೇವತೆಗಳೂ ಸಹ ಸ್ವೀಕರಿಸುವುದಿಲ್ಲ ಎಂದು ಶ್ರಾದ್ದ ನಿಯಮದಲ್ಲಿ ಉಲ್ಲೇಖಿಸಲಾಗುತ್ತದೆ. ಯಾರು ಪಿತೃಪಕ್ಷದಲ್ಲಿ ಶ್ರಾದ್ದ ಕಾರ್ಯಗಳನ್ನು ಮಾಡುವುದಿಲ್ಲವೋ ಅವರ ಮೇಲೆ ಅವರ ಪಿತೃಗಳು ಅಪ್ರಸನ್ನರಾಗುತ್ತಾರೆ. ಇದನ್ನೇ ಪಿತೃಶಾಪ ಎನ್ನಲಾಗುತ್ತದೆ. ಮನೆಯಲ್ಲಿ ಅಶಾಂತಿ, ಭಯ, ಗೊಂದಲಗಳು ಇದ್ದಲ್ಲಿ ಆ ಮನೆಗೆ ಪಿತೃಶಾಪ ಇದೆ ಎಂದರ್ಥ.
ಈ ಶಾಪದ ನಿವಾರಣೆಗಾಗಿ ಪಿತೃಪಕ್ಷದ ಅವಧಿಯಲ್ಲಿ ಕನಿಷ್ಠ ಒಂದು ದಿನವಾದರೂ ಸಹ ಪಿತೃಗಳಿಗೆ ಶ್ರಾದ್ಧ ಕಾರ್ಯವನ್ನು ಮಾಡಬೇಕು. ಭಾದ್ರಪದ ಮಾಸದ ಕೃಷ್ಣ ಪಕ್ಷವನ್ನೇಕೆ ಪಿತೃಪಕ್ಷ ಎನ್ನಲಾಗುತ್ತದೆ? ದ್ವಾಪರಾಯುಗದ ಮಹಾಭಾರತದಲ್ಲಿ ಕುಂತಿ ಪುತ್ರ ಕರ್ಣ ಮಹಾನ್ ದಾನಶೂರನಾಗಿರುತ್ತಾನೆ. ಆತನು ತನ್ನಲ್ಲಿರುವ ಧನ ಕನಕಾದಿಗಳನ್ನೆಲ್ಲ, ಸಂಪತ್ತನ್ನೆಲ್ಲ ದಾನ ಮಾಡಿ ದಾನಶೂರನೆನಿಸಿಕೊಂಡಿರುತ್ತಾನೆ. ಮಹಾಭಾರತ ಯುದ್ಧದಲ್ಲಿ ವೀರಮರಣ ಹೊಂದಿದ ನಂತರ ಕರ್ಣ ನೇರವಾಗಿ ಸ್ವರ್ಗ ಸೇರುತ್ತಾನೆ. ಸ್ವರ್ಗಲೋಕದಲ್ಲಿ ಆತನಿಗೆ ಅದ್ಭುತವಾದಂತಹ ಸ್ವಾಗತ ದೊರೆಯುತ್ತದೆ. ಧನ ಕನಕಾದಿಗಳನ್ನೆಲ್ಲ ಕೊಟ್ಟು ಆತನನ್ನು ಅಲ್ಲಿ ಸತ್ಕರಿಸಲಾಗುತ್ತದೆ. ಆದರೆ ಆಹಾರವನ್ನು ಮಾತ್ರ ಆತನಿಗೆ ನೀಡಲಾಗುವುದಿಲ್ಲ. ಹಸಿವೆಯಿಂದ ಬಳಲಿದಂತಹ ಕರ್ಣನು ತನಗೆ ಅನ್ನವನ್ನು ನೀಡದೆಯೇ ಚಿನ್ನವನ್ನು ಮಾತ್ರ ಏಕೆ ನೀಡುತ್ತಲಿದ್ದೀರಾ ಎಂದು ಇಂದ್ರದೇವನಲ್ಲಿ ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಇಂದ್ರದೇವನು, ನೀನು ಜೀವನ ಪರ್ಯಂತ ದಾನ ಧರ್ಮವನ್ನೆಲ್ಲ ಮಾಡಿದ್ದು ಧನಕನಕಾದಿಗಳನ್ನೇ, ಅನ್ನವನ್ನು ನೀನೆಂದೂ ದಾನವಾಗಿ ನೀಡಲೇ ಇಲ್ಲ. ನಿನ್ನ ಹಿರಿಯರಿಗೂ ಸಹ ಶ್ರಾದ್ದ ಕರ್ಮವನ್ನು ಮಾಡಿಲ್ಲ. ನೀನು ಭೂಲೋಕದಲ್ಲಿ ಏನನ್ನು ದಾನವನ್ನಾಗಿ ನೀಡಿರುವೆಯೋ ಅದನ್ನೇ ನೀನು ಸ್ವರ್ಗಲೋಕದಲ್ಲಿ ಪಡೆದುಕೊಳ್ಳುವೆ ಎಂದು ಇಂದ್ರದೇವ ತಿಳಿಸಿಕೊಡುತ್ತಾನೆ. ಈ ದೋಷದ ನಿವಾರಣೆಗೆ ಕರ್ಣನಿಗೆ ಹದಿನೈದು ದಿನಗಳ ಅವಧಿಗೆ ಭೂಮಿಗೆ ಮರಳಲು ಇಂದ್ರ ಅವಕಾಶವನ್ನು ನೀಡುತ್ತಾನೆ. ಭೂಮಿಗೆ ಬಂದಂತಹ ಕರ್ಣ ಮೊದಲು ಸಾಧು ಸಂತರಿಗೆ ಮತ್ತು ಬಡ ವಿಪ್ರರಿಗೆ ಅನ್ನದಾನವನ್ನು ಮಾಡುತ್ತಾನೆ ಮತ್ತು ತನ್ನ ಪೂರ್ವಜರಿಗೆ ಶ್ರಾದ್ದ ಕರ್ಮವನ್ನು ಮಾಡುತ್ತಾನೆ. ಹೀಗೆ ಹದಿನೈದು ದಿನಗಳ ನಂತರ ಕರ್ಣ ಸ್ವರ್ಗಕ್ಕೆ ಮರಳಿದಾಗ ಆತನಿಗೆ ಸಾಕಾಗುವಷ್ಟು ಆಹಾರವನ್ನು ನೀಡಿ ಸತ್ಕರಿಸಲಾಗುತ್ತದೆ. ಈ ರೀತಿ ಕರ್ಣನು ಭೂಮಿಗೆ ಬಂದಂತಹ ಆ ಹದಿನೈದು ದಿನಗಳನ್ನೇ ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ. ಪಿತೃಪಕ್ಷದಲ್ಲಿ ಏನೇನನ್ನು ಮಾಡಬಹುದು, ಏನನ್ನು ಮಾಡಬಾರದು? ಪಿತೃಪಕ್ಷದ ಸಮಯದಲ್ಲಿ ಬಡ ವಿಪ್ರರಿಗೆ ಅನ್ನದಾನವನ್ನು ಮಾಡುವುದರಿಂದ ಪಿತೃಗಳ ಆತ್ಮಗಳು ಪ್ರಸನ್ನವಾಗುತ್ತವೆ ಹಾಗೂ ಅವರು ಶಾಂತಿಯನ್ನು ಪಡೆದುಕೊಳ್ಳುತ್ತಾರೆ. ಇದರಿಂದ ಪಿತೃಋಣದಿಂದ ಮುಕ್ತಿ ಹೊಂದಬಹುದು. ಯಾರಿಗೆ ಏನು ದಾನವನ್ನು ನೀಡಿದರೂ ಸಹ ಅನ್ನದಾನಕ್ಕಿಂತ ಮಹತ್ವದ್ದು ಯಾವುದೂ ಇಲ್ಲ ಎಂದು ಕರ್ಣನ ಕಥೆಯಿಂದ ಸಾಬೀತಾಗುತ್ತದೆ. ಪಿತೃಪಕ್ಷ ಅಶುಭವಲ್ಲ, ಆದರೆ ಪಿತೃಪಕ್ಷದಲ್ಲಿ ಯಾವುದೇ ದೇವತಾ ಕಾರ್ಯಗಳಾಗಲಿ ಮಂಗಳ ಕಾರ್ಯಗಳನ್ನಾಗಲಿ ಮಾಡುವುದು ಶ್ರೇಯಸ್ಕರವಲ್ಲ. ಈ ಅವಧಿ ಅಪರಕರ್ಮಗಳಿಗೆ ಮೀಸಲಾಗಿರುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಮಾತ್ರ ಸೇವನೆ ಮಾಡಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರ ಹಾಗೂ ಮದ್ಯ ಸೇವನೆಯಿಂದ ದೂರವಿರಬೇಕು. ಈ ಪಿತೃಪಕ್ಷದಲ್ಲಿ ಪಿತೃಗಳ ಆತ್ಮವು ಭೂಮಿಯಲ್ಲಿರುವ ತಮ್ಮ ವಂಶಜರ ಮನೆಗಳಿಗೆ ಯಾವುದೇ ರೂಪದಲ್ಲಿಯೂ ಬರಬಹುದು. ಈ ಕಾರಣದಿಂದ ಯಾವುದೇ ಮನುಷ್ಯ, ಪ್ರಾಣಿ, ಪಕ್ಷಿಗಳನ್ನು ಅಸಡ್ಡೆ ಮಾಡದೆ, ಈ ಸಮಯದಲ್ಲಿ ಅಗೌರವವನ್ನು ತೋರದೆ ಅವುಗಳಿಗೆ ಯಥಾಶಕ್ತಿ ಆಹಾರವನ್ನು ನೀಡಬೇಕು.
ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ಹೊಸ ಬಟ್ಟೆಗಳನ್ನು ಅಥವಾ ಹೊಸ ವಸ್ತುಗಳನ್ನು ಖರೀದಿ ಮಾಡುವುದನ್ನು ನಿಷೇಧಿಸಲಾಗಿದೆ. ಪಿತೃಗಳಿಗೆ ಅರ್ಪಿಸಲು ಮಾಡುವ ಅಡುಗೆಗೆ ಕಬ್ಬಿಣದ ಪಾತ್ರೆಯನ್ನು ಬಳಸಬಾರದು. ಆಹಾರವನ್ನು ತಯಾರಿಸುವಾಗ ಜೀರಿಗೆ, ಕರಿ ಉಪ್ಪು, ಕಡಲೆ, ಸೋರೆಕಾಯಿ ಹಾಗೂ ಸೌತೆಕಾಯಿಗಳು ನಿಷಿದ್ಧವಾಗಿರುತ್ತವೆ. ಶ್ರಾದ್ದವನ್ನು ಹೇಗೆ ಮಾಡಬೇಕು? ಪಿತೃಪಕ್ಷದಲ್ಲಿ ನಿತ್ಯವೂ ಶ್ರಾದ್ದ ಮಾಡಬೇಕು. ಒಂದು ವೇಳೆ ನಿತ್ಯವೂ ಶ್ರಾದ್ದ ಮಾಡಲು ಸಾಧ್ಯವಿಲ್ಲದಿದ್ದಾಗ ಒಂದು ದಿವಸವಾದರೂ ಮಾಡಬೇಕು. ಪಿತೃ ಕಾರ್ಯವನ್ನು ನೆರವೇರಿಸುವ ಅಧಿಕಾರವನ್ನು ಸ್ವರ್ಗಸ್ಥರಾದವರ ಹಿರಿಯ ಗಂಡು ಮಕ್ಕಳು ಪಡೆದಿರುತ್ತಾರೆ. ಗಂಡು ಸಂತಾನ ಇಲ್ಲದಿದ್ದಲ್ಲಿ ಶ್ರಾದ್ದ ಕಾರ್ಯವನ್ನು ದಾಯಾದಿ ಗಂಡು ಮಕ್ಕಳು ನೆರವೇರಿಸಬೇಕು. ಶ್ರಾದ್ದವನ್ನು ಮಾಡುವಾಗ ಶ್ರಾದ್ದ ತಂದೆಯದ್ದಾದರೆ ತಂದೆ, ತಾತ ಹಾಗೂ ಮುತ್ತಾತ, ತಾಯಿಯ ಶ್ರಾದ್ದವಾದರೆ ತಾಯಿ, ಅಜ್ಜಿ ಹಾಗೂ ಮುತ್ತಜ್ಜಿಯರು, ಹೀಗೆ ಮೂರು ತಲೆಮಾರಿನ ಪೂರ್ವಜರಿಗೆ ಪಿಂಡ ಪ್ರದಾನ ಹಾಗೂ ತರ್ಪಣಾದಿಗಳನ್ನು ಬಿಡುವ ಸಂಪ್ರದಾಯವಿದೆ. ಶ್ರಾದ್ದ ಕರ್ಮ ಅಂದರೆ ಪಿಂಡದಾನ, ತರ್ಪಣಾದಿ ಕಾರ್ಯಗಳನ್ನು ಅರ್ಹ ಪಂಡಿತರಿಂದ ಮಾಡಿಸತಕ್ಕದ್ದು. ಪಿತೃಗಳ ಹಸಿವನ್ನು ನೀಗಿಸಲು ಅನ್ನವನ್ನು ಪಿಂಡಗಳ ಸಮರ್ಪಣೆಯ ಮೂಲಕ ಹಾಗೂ ಪಿತೃಗಳ ದಾಹವನ್ನು ನೀಗಿಸಲು ನೀರನ್ನು ತರ್ಪಣವನ್ನು ನೀಡುವ ಮೂಲಕ ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ತರ್ಪಣ ಎಂದರೆ ಪಿತೃಗಳಿಗೆ ಎಳ್ಳು ನೀರನ್ನು ಅರ್ಪಿಸುವುದು. ಈ ತರ್ಪಣವನ್ನು ಬಿಡುವಾಗ ದರ್ಬೆಯಿಂದ ತಯಾರಿಸಿದ ಪವಿತ್ರವನ್ನು ಉಂಗುರದ ಬೆರಳಿಗೆ ಧರಿಸಿ ತರ್ಪಣವನ್ನು ನೀಡಬೇಕು. ಪಿತೃಗಳಿಗೆ ನಾವು ಅರ್ಪಿಸುವಂತಹ ಪಿಂಡ ತಿಲತರ್ಪಣಗಳು ರೂಪಾಂತರ ಹೊಂದಿ ಅವರ ಆಹಾರವಾಗಿ ಪರಿವರ್ತಿತಗೊಳ್ಳುತ್ತವೆ. ಪಿತೃಪಕ್ಷದಲ್ಲಿ ಶ್ರಾದ್ದ ಕಾರ್ಯವನ್ನು ಮಾಡಿದ ನಂತರ ಕಾಗೆಗಳಿಗೆ ಎಡೆ ಇಡುವ ಪದ್ಧತಿ ಇದೆ. ಎಡೆ ಇಡುವುದು ಎಂದರೆ ಹಿರಿಯರಿಗೆ ಪ್ರಿಯವಾದಂತಹ ವಿವಿಧ ಭಕ್ಷ್ಯಗಳನ್ನೆಲ್ಲ ಸಿದ್ಧಪಡಿಸಿ ಕಾಗೆಗೆ ನೀಡುವುದು. ಕಾಗೆಯನ್ನು ಪಿತೃಲೋಕದ ಪಾಲಕನಾಗಿರುವ ಯಮನ ಸೂಚಕ ಎಂದು ನಂಬಲಾಗುತ್ತದೆ. ಪಿತೃಗಳು ಕಾಗೆಯ ರೂಪದಲ್ಲಿ ಭೂಮಿಗೆ ಬಂದು ನಾವು ಎಡೆ ಇಡುವ ಆಹಾರವನ್ನು ಸವಿಯುತ್ತಾರೆ ಎನ್ನುವ ನಂಬಿಕೆ ಇದೆ. ಪಿತೃಪಕ್ಷದ ಹದಿನೈದು ದಿನಗಳ ಕಾಲಾವಧಿಯಲ್ಲಿ ಪಿತೃಕಾರ್ಯವನ್ನು ಮಾಡಲು ಸಾಧ್ಯವಾಗದಿದ್ದರೆ ಪಿತೃಪಕ್ಷದ ಕಡೆಯ ದಿನವಾದಂತಹ ಅಮಾವಾಸ್ಯೆ ಎಂದು ಶ್ರಾದ್ದ ಕರ್ಮವನ್ನು ಮಾಡಬಹುದು. ಈ ಅಮಾವಾಸ್ಯೆಯನ್ನೇ ಮಹಾಲಯ ಅಮಾವಾಸ್ಯೆ ಎನ್ನಲಾಗುತ್ತದೆ. ಪಿತೃಪಕ್ಷದಲ್ಲಿ ಶ್ರಾದ್ದ ಕರ್ಮಗಳನ್ನು ಮನೆಯಲ್ಲಿ ಮಾಡುವುದಕ್ಕಿಂತ ಅಪರ ಕರ್ಮಗಳಿಗೆ ಪ್ರಸಿದ್ಧವಾದಂತಹ ತೀರ್ಥಕ್ಷೇತ್ರಗಳಾದಂತಹ ಗೋಕರ್ಣ, ಗಯಾ, ಶ್ರೀರಂಗಪಟ್ಟಣ ಮುಂತಾದ ಕ್ಷೇತ್ರಗಳಲ್ಲಿ ಶ್ರಾದ್ದವನ್ನು ಕೈಗೊಂಡರೆ ಹೆಚ್ಚಿನ ಫಲ ದೊರೆಯುತ್ತದೆ. ಪಿತೃಪಕ್ಷದಲ್ಲಿ ವಿಧಿವತ್ತಾಗಿ ಶ್ರಾದ್ದ ಕಾರ್ಯವನ್ನು ಮಾಡಲು ಸಾಧ್ಯವಿಲ್ಲದಿದ್ದಲ್ಲಿ ಒಬ್ಬ ವಿಪ್ರರಿಗೆ ಅವರ ಒಂದು ದಿನದ ಭೋಜನಕ್ಕೆ ಅಗತ್ಯವಿರುವಷ್ಟು ಅಕ್ಕಿ, ಬೇಳೆ, ಬೆಲ್ಲ, ಹಾಲು, ಮೊಸರು, ತುಪ್ಪ ಮತ್ತು ಹುಣಸೆ ಹಣ್ಣು, ತರಕಾರಿಗಳ ಜೊತೆ ಯಥಾಶಕ್ತಿ ದಕ್ಷಿಣೆಯನ್ನು ನೀಡಬೇಕು. ಇದನ್ನೇ ಸ್ವಯಂಪಾಕ ಎನ್ನಲಾಗುತ್ತದೆ.
ಈ ಮೂಲಕವೂ ಸಹ ಪಿತೃಗಳಿಗೆ ತೃಪ್ತಿಪಡಿಸಬಹುದು. ಸ್ವಯಂಪಾಕ ನೀಡಲು ಸಹ ಸಾಧ್ಯವಿಲ್ಲದಿದ್ದರೆ ಒಂದು ಗೋವಿಗೆ ಅಕ್ಕಿ, ಬೆಲ್ಲ ಹಾಗೂ ಹಣ್ಣುಗಳನ್ನು ನೀಡುವ ಮೂಲಕವೂ ಪಿತೃಗಳ ಋಣವನ್ನು ನಾವು ತೀರಿಸಿಕೊಳ್ಳಬಹುದು. ಆತ್ಮೀಯರೇ, ಪಿತೃಪಕ್ಷದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.